ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಓ ಯೇಸುವಿನ ಪವಿತ್ರ ಹೃದಯವೇ, ಸಂತ ಕನ್ಯಾಮರಿಯಮ್ಮನವರ ನಿಷ್ಕಳಂಕ ಹೃದಯದ ಮೂಲಕ ಮತ್ತು ನಿಮಗೆ ಅತಿ ಪ್ರಿಯರಾದ ಸಂತ ಜೋಸೆಫರ ಮಧ್ಯಸ್ಥಿಕೆಯ ಮೂಲಕ ನನ್ನ ಇಂದಿನ ದಿನವನ್ನು, ಎಲ್ಲ ಕೆಲಸ ಕಾರ್ಯಗಳನ್ನು, ವಿದ್ಯಾಭ್ಯಾಸವನ್ನು, ಪ್ರಯಾಣವನ್ನು, ಇಂದಿನ ಅನುಭವಗಳನ್ನು, ಆರೋಗ್ಯವನ್ನು, ನನ್ನ ಕುಟುಂಬದ ಸದಸ್ಯರನ್ನು, ಬಂಧು ಮಿತ್ರರನ್ನು, ನೆರೆಹೊರೆಯವರನ್ನು, ನಾನು ಸಂಧಿಸುವ ವ್ಯಕ್ತಿಗಳನ್ನು ನಿಮಗೆ ಅರ್ಪಿಸುತ್ತೇನೆ. ನಾನು ಆಡುವ ಮಾತು, ಮಾಡುವ ಆಲೋಚನೆಗಳು, ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಆಶೀರ್ವದಿಸಿ ಅವುಗಳಿಗೆಲ್ಲ ನೀವೇ ಪ್ರೇರಣೆಯಾಗಿರಿ. ಇಂದಿನ ದಿನ ನಿಮ್ಮ ಸುರಕ್ಷತಾ ಕವಚವನ್ನು ನನ್ನ ಮೇಲೆ ಇರಿಸಿ ಸಕಲ ಕೇಡುಗಳಿಂದ ನನ್ನನ್ನು ಕಾಪಾಡಿರಿ. ದಿನದ ಪ್ರತಿ ಗಂಟೆಯಲ್ಲಿಯೂ ನನ್ನೊಂದಿಗೆ ಇದ್ದು ನನ್ನನ್ನು ಕೈ ಹಿಡಿದು ನಡೆಸಿರಿ. ಆಮೇನ್. ಸಂತ ಮತ್ತಾಯನು ಬರೆದ ಸುಸಂದೇಶದಿಂದ ವಾಚನ. ಯೇಸು ತಮ್ಮ ಕೈಗಳನ್ನಿಟ್ಟು ಪ್ರಾರ್ಥಿಸುವಂತೆ ಕೆಲವು ಜನರು ಚಿಕ್ಕ ಮಕ್ಕಳನ್ನು ಯೇಸುವಿನ ಬಳಿಗೆ ತಂದರು. ಆದರೆ ಶಿಷ್ಯರು ಅವರನ್ನು ಗದರಿಸಿದರು. ಆದರೆ ಯೇಸು, ಚಿಕ್ಕ ಮಕ್ಕಳನ್ನು ನನ್ನ ಬಳಿಗೆ ಬರಲು ಬಿಡಿರಿ, ಅವುಗಳಿಗೆ ಅಡ್ಡಿ ಮಾಡಬೇಡಿರಿ, ಪರಲೋಕ ರಾಜ್ಯವು ಇಂಥವರದೇ ಎಂದರು. ತರುವಾಯ ಯೇಸು ಮಕ್ಕಳ ಮೇಲೆ ತಮ್ಮ ಕೈಯಿಟ್ಟು ಆಶೀರ್ವದಿಸಿ ಅಲ್ಲಿಂದ ಹೊರಟು ಹೋದರು. ಪ್ರಭು ಕ್ರಿಸ್ತರ ಸುಸಂದೇಶವಿದು. ಚಿಕ್ಕ ಮಕ್ಕಳನ್ನು ಯೇಸುವಿನಿಂದ ಆಶೀರ್ವಾದ ಪಡೆಯಲೆಂದು ಕರೆದುಕೊಂಡು ಬಂದಾಗ ಶಿಷ್ಯರು ಜನರ ಮೇಲೆ ಕೋಪಗೊಳ್ಳುತ್ತಾರೆ, ಏಕೆಂದರೆ ಅವರು ಮಕ್ಕಳನ್ನು ಕ್ಷುಲ್ಲಕವಾಗಿ ಕಾಣುತ್ತಾರೆ. ಪ್ರೀತಿಯ ಸ್ನೇಹಿತರೆ, ನಮಗೆ ಗೊತ್ತಿರುವ ಪ್ರಕಾರ ಮಾನವನ ಜೀವನವನ್ನು ನಾವು ಅವಲೋಕಿಸಿದಾಗ ವಿವಿಧ ಹಂತಗಳಲ್ಲಿ ಬಾಲ್ಯಾವಸ್ಥೆಯು ಅತಿ ದುರ್ಬಲವಾದುದು. ಮಕ್ಕಳು ಕುಂಬಾರನ ಕೈಯಲ್ಲಿರುವ ಹಸಿ ಮಣ್ಣಿನಂತೆ, ಅವರಿಗೆ ಯಾವುದೇ ರೂಪ ಬೇಕಾದರೂ ನಾವು ಕೊಡಬಹುದು. ಅವರು ಎಷ್ಟು ಅಶಕ್ತರಾಗಿರುತ್ತಾರೆಂದರೆ ಪ್ರತಿಯೊಂದು ವಿಷಯಕ್ಕೂ ಅವರು ತಮ್ಮ ಹಿರಿಯರನ್ನು ಅವಲಂಬಿಸಿರುತ್ತಾರೆ. ಆದ್ದರಿಂದಲೇ ನಾವು ನೋಡುವ ಪ್ರಕಾರ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ದೌರ್ಜನ್ಯಕ್ಕೆ ಒಳಗಾಗುತ್ತಾರೆ. ಆದರೆ ಯೇಸು ಹೇಳುವುದು ದೇವರ ರಾಜ್ಯವು ಇಂಥವರದೇ ಎಂದು. ಮಕ್ಕಳು ಅಶಕ್ತರಾಗಿರುವುದರ ಜೊತೆಗೆ ಅವರು ನಿಷ್ಕಪಟಿಗಳು, ಸರಳ ಹೃದಯಗಳೂ ಆಗಿರುತ್ತಾರೆ, ವಿಶ್ವಾಸಭರಿತರು. ಏಕೆಂದರೆ ತಂದೆ ತಾಯಿ ಅಥವಾ ಹಿರಿಯರು ಏನೇ ಹೇಳಿದರೂ ಅದನ್ನು ಅವರು ಕಣ್ಣು ಮುಚ್ಚಿ ನಂಬುತ್ತಾರೆ. ಅಲ್ಲದೆ ಮಕ್ಕಳು ಹರ್ಷಚಿತ್ತರಾಗಿರುತ್ತಾರೆ. ಎಷ್ಟೇ ಕೋಪಗೊಂಡರೂ ಸಹ ಸ್ವಲ್ಪ ಸಮಯದ ನಂತರ ಎಲ್ಲರೊಂದಿಗೆ ಮತ್ತೆ ನಗುತ್ತಾ ಬೆರೆಯುವಂಥ ಒಳ್ಳೆಯ ಗುಣ ದೇವರು ಅವರಿಗೆ ಕೊಟ್ಟಿದ್ದಾರೆ. ಸ್ವರ್ಗರಾಜ್ಯವು ಇಂಥವರದೇ ಎಂದು ಮಕ್ಕಳನ್ನು ಹೊಗಳಿದ ಯೇಸು ನಮಗೂ ಸಹ ನಿಷ್ಕಪಟಿಗಳಾಗಿರಲು, ಸರಳ ಹೃದಯಗಳಾಗಿರಲು, ವಿಶ್ವಾಸಭರಿತರಾಗಿರಲು ಕರೆ ನೀಡುತ್ತಾರೆ.
ಪ್ರೀತಿಯ ಯೇಸುವೆ, ಚಿಕ್ಕ ಮಕ್ಕಳನ್ನು ತೋರಿಸಿ ಇಗೋ ಸ್ವರ್ಗ ರಾಜ್ಯವು ಇಂಥವರದೇ ಎಂದು ನೀವು ಹೇಳುತ್ತೀರಲ್ಲ, ನಿಮ್ಮ ಮಗುವಾಗಿರುವ ನಾನು ನಿಮ್ಮ ಬಳಿಗೆ ಓಡಿ ಬಂದಿರುತ್ತೇನೆ. ನನ್ನನ್ನು ನಿಮ್ಮ ಪ್ರೀತಿಯ ಮಗಳಾಗಿ ಮಗನಾಗಿ ಸ್ವೀಕರಿಸಿಕೊಳ್ಳಿರಿ. ನನ್ನ ಹೃದಯವನ್ನು ಸಹ ಮಕ್ಕಳ ಹೃದಯದಂತೆ ಪರಿಶುದ್ಧ ಮತ್ತು ವಿಶ್ವಾಸಭರಿತ ಹೃದಯವನ್ನಾಗಿ ಮಾರ್ಪಡಿಸಿರಿ. ತಂದೆಯಾಗಿರುವ ನಿಮ್ಮಲ್ಲಿ ಸದಾ ಹರ್ಷಚಿತ್ತಳಾಗಿರುವಂತೆ ನನ್ನನ್ನು ಕರುಣಿಸಿರಿ. ಅದೇ ರೀತಿ ನಮ್ಮ ಕುಟುಂಬಗಳಲ್ಲಿರುವ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ. ತಂದೆ ತಾಯಿಯರ ಮತ್ತು ಹಿರಿಯರ ರಕ್ಷಣೆಯಲ್ಲಿ ಅವರು ಒಳ್ಳೆಯ ಮಕ್ಕಳಾಗಿ ಬೆಳೆಯುವಂತೆ ಕರುಣಿಸಿರಿ. ನೀವು ಮಕ್ಕಳ ಮೇಲೆ ಕೈ ಇಟ್ಟು ಆಶೀರ್ವದಿಸಿದಂತೆ ನಮ್ಮೆಲ್ಲರ ಮೇಲೆಯೂ ನಿಮ್ಮ ಕೃಪಾಹಸ್ತವನ್ನು ಇರಿಸಿ ನಮ್ಮನ್ನು ಆಶೀರ್ವದಿಸಿರಿ ಎಂದು ಕೇಳಿಕೊಳ್ಳುತ್ತೇವೆ ತಂದೆಯೇ. ಆಮೇನ್.